ನಮಸ್ಕಾರ ಎಲ್ಲರಿಗೂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾಂ ಅಜಾಢ್ಯಂ ವಾಕ್ಪಟುತ್ವಂಚ ಹನುಮತ್ ಸ್ಮರಣಾತ್ ಭವೇತ್. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾಂ ಅಜಾಢ್ಯಂ ವಾಕ್ಪಟುತ್ವಂಚ ಹನುಮತ್ ಸ್ಮರಣಾತ್ ಭವೇತ್. ಅಂದರೆ ಆಂಜನೇಯ ಸ್ವಾಮಿಯ ಸ್ಮರಣೆಯಿಂದ ಸದಾಕಾಲ ಆತನ ಚಿಂತನೆ ಮಾಡೋದ್ರಿಂದ ನಮ್ಮಲ್ಲಿ ಯಾವ ಯಾವ ರೀತಿಯ ಗುಣಗಳು ಬರುತ್ತೆ ಹಾಗೂ ನಮಗೆ ಏನೆಲ್ಲ ಲಭ್ಯ ಆಗುತ್ತೆ ಅನ್ನೋದನ್ನು ಈ ಶ್ಲೋಕದಲ್ಲಿ ಹೇಳಲಾಗಿದೆ. ಮೊದಲನೇದಾಗಿ ಈ ಶ್ಲೋಕದ ಅರ್ಥವನ್ನು ನೋಡೋದಾದರೆ, ಬುದ್ಧಿರ್ಬಲಂ ಅಂದರೆ ಬುದ್ಧಿ, ನಮಗೆ ಯಾವುದೇ ಒಂದು ಪರಿಸ್ಥಿತಿಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಿಕ್ಕೆ ಹಾಗೂ ಅದನ್ನು ಸರಿಯಾಗಿ ನಿಭಾಯಿಸಲಿಕ್ಕೆ ಹಾಗೂ ಜೀವನವನ್ನು ಸರಿಯಾಗಿ ಸಾಗಿಸ್ಲಿಕ್ಕೆ ಬೇಕಾದಂಥ ಬುದ್ಧಿ ಜ್ಞಾನ ನಮಗೆ ಆಂಜನೇಯ ಸ್ವ ಸ್ವಾಮಿಯ ಸ್ಮರಣೆಯಿಂದ ಲಭಿಸುತ್ತೆ ಅಂತಕ್ಕಂಥದ್ದು. ಇನ್ನು ಬಲ ಅಂದರೆ ಶಕ್ತಿ, ತಾಕತ್ತು. ಹನುಮಂತ ದೇವರು ಲಂಕೆಗೆ ಹಾರಿದವರಲ್ವ, ಸಹಜವಾಗಿ ಅವರ ಸ್ಮರಣೆಯಿಂದ ನಮಗೆ ಅವರಲ್ಲಿರುವ ಗುಣಗಳು, ಅವರ ಒಂದು ಶಕ್ತಿ ಬಂದೇ ಬರುತ್ತೆ. ಇನ್ನು ಯಶೋಧೈರ್ಯಂ ಅಂದರೆ ಜೀವನದಲ್ಲಿ ನಾವು ಏನೇ ಮಾಡಲಿಕ್ಕೆ ಹೊರಟರೂ ಸಹ ನಮಗೆ ಸಾಕಷ್ಟು ಯಶಸ್ಸು ಸಿಗುತ್ತೆ, ಸಕ್ಸಸ್ ಸಿಗುತ್ತೆ ಅಂತಕ್ಕಂಥದ್ದು. ಇನ್ನು ಸಕ್ಸಸ್ ಸಿಕ್ತು ಅಂದರೆ ಖಂಡಿತವಾಗಿ ಜನರ ಮೆಚ್ಚುಗೆ ಸಿಕ್ಕೇ ಸಿಗುತ್ತೆ. ಧೈರ್ಯ, ನಮ್ಮಲ್ಲಿರುವ ಒಂದು ಹೆದರಿಕೆ ಹೊರಟೋಗಿ ನಾವು ಧೈರ್ಯವಂತರಾಗ್ತೀವಿ ಅಂತಕ್ಕಂಥದ್ದು. ಇನ್ನು ನಿರ್ಭಯತ್ವಂ ಅಂದರೆ ಭಯದ ಆಪೋಸಿಟ್ ವರ್ಡೇ ನಿರ್ಭಯ. ಅಂದರೆ ನಮ್ಮಲ್ಲಿ ಭಯ ಹೊರಟೋಗ್ಬಿಟ್ಟು ನಾವು ಆರಾಮಾಗಿರ್ತೀವಿ, ನಾವು ಧೈರ್ಯವಂತರಾಗ್ತೀವಿ ಅಂತಕ್ಕಂಥದ್ದು. ಇನ್ನು ಅರೋಗತಾಮ್ ಅಂತ ಅಂದರೆ ನಾವು ಅರೋಗ ಅಂದರೆ ರೋಗದ ಆಪೋಸಿಟ್ ವರ್ಡೇ ಅರೋಗ. ಅಂದರೆ ನಾವು ಯಾವಾಗಲೂ ಆರೋಗ್ಯವಂತರಾಗಿರ್ತೀವಿ, ನಮಗೆ ಯಾವುದೇ ರೀತಿಯ ಆರೋಗ್ಯದ ಸಮಸ್ಯೆಗಳು ಬರೋದಿಲ್ಲ ಅಂತಕ್ಕಂಥದ್ದು. ಇನ್ನು ಅಜಾಢ್ಯಂ ಅಂತಂದರೆ ನಮ್ಮಲ್ಲಿರುವ ಸೋಮಾರಿತನ ಹೊರಟು ಹೋಗುತ್ತೆ, ಜಡತ್ವ ತೊಲಗಿ ಹೋಗುತ್ತೆ, ನಾವು ಚುರುಕಾಗ್ತೀವಿ ಅಂತಕ್ಕಂಥದ್ದು. ಇನ್ನು ವಾಕ್ಪಟುತ್ವ ಅಂತ ಅಂದರೆ ನಾವು ಉತ್ತಮವಾದ ಮಾತುಗಾರರಾಗ್ತೀವಿ ಹಾಗೂ ಮಾತಿನ ಕೌಶಲ್ಯ ನಮ್ಮಲ್ಲಿ ವೃದ್ಧಿ ಆಗುತ್ತೆ, ಸ್ಪಷ್ಟವಾಗಿ ಎಲ್ಲಿ ಹೇಗೆ ಮಾತಾಡಬೇಕು ಅನ್ನೋದನ್ನು ಕಲ್ತ್ಕೊತೀವಿ ಅಂತಕ್ಕಂಥದ್ದು. ಇನ್ನು ಹನುಮತ್ ಸ್ಮರಣಾತ್ ಭವೇತ್ ಅಂತ ಅಂದರೆ ಹನುಮಂತನ ಸ್ಮರಣೆಯಿಂದ ಇವೆಲ್ಲವೂ ಕೂಡ ಅಂದರೆ ಬುದ್ಧಿ, ಬಲ, ಯಶಸ್ಸು, ಧೈರ್ಯ, ಆರೋಗ್ಯ ಹಾಗೂ ಚುರುಕುತನ ಮತ್ತು ಉತ್ತಮವಾದ ಮಾತುಗಾರಿಕೆ ಇವೆಲ್ಲವೂ ಸಹ ಸಹ ದೊರಕುತ್ತೆ ಅಂತಕ್ಕಂಥದ್ದು ಈ ಒಂದು ಶ್ಲೋಕದ ಅರ್ಥ. ಇವಿಷ್ಟು ದೊರಕಿದ ಮೇಲೆ ಇನ್ನೇನು ಬೇಕಲ್ವಾ? ಅಲ್ಲದೆ ಈ ಒಂದು ಶ್ಲೋಕವನ್ನು ನೋಡಿದಾಗ ನನಗೆ ಚಿಕ್ಕ ಮಕ್ಕಳಿಗಾಗಿನೇ, ಅಂದರೆ ಓದ್ತಾ ಇರ್ತಕ್ಕಂಥ ಮಕ್ಕಳಿಗಾಗಿನೇ ಮಾಡಿರುವಂಥ ಒಂದು ಹೇಳಿ ಮಾಡಿಸಿದಂಥ ಶ್ಲೋಕ ಅಂತ ನನಗನ್ಸುತ್ತೆ. ಹಾಗಾಗಿ ಈ ಒಂದು ಶ್ಲೋಕವನ್ನು ಮಕ್ಕಳಿಗೆ ಕಲಿಸೋಣ ಅಂತ ಹೇಳ್ತಾ ಧನ್ಯವಾದಗಳು ಎಲ್ಲರಿಗೂ.